ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಬಿಜೆಪಿಗೆ ಗದ್ದುಗೆ, ಎಎಪಿ ಮನೆಗೆ. ದೆಹಲಿಯಲ್ಲಿ ಬಿಜೆಪಿಯ ಇಪ್ಪತ್ತೇಳು ವರ್ಷಗಳ ವನವಾಸ ಅಂತ್ಯ, ಕಾಂಗ್ರೆಸ್ಗೆ ಮತ್ತೆ ಸೊನ್ನೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಇಪ್ಪತ್ನಾಲ್ಕನೇ ವಾರ್ಷಿಕ ಘಟಿಕೋತ್ಸವ, ಸುಸ್ಥಿರ ಭಾರತಕ್ಕೆ ಪದವೀಧರರು ಶ್ರಮಿಸಲಿ, ರಾಜ್ಯಪಾಲ ಗೆಹ್ಲೋಟ್. ಮುಂದಿನ ವಾರ ಆದಾಯ ತೆರಿಗೆ ಮಸೂದೆ ಮಂಡನೆ, ದೇಶದ ಪ್ರಗತಿಗೆ ನಿರಂತರ ಕೆಲಸ, ಸಚಿವೆ ನಿರ್ಮಲಾ ಸೀತಾರಾಮನ್. ರಾಜ್ಯಕ್ಕೆ ಹತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ನಿರೀಕ್ಷೆ, ಫೆಬ್ರವರಿ ಹನ್ನೊಂದರಿಂದ ಹದಿನಾಲ್ಕರ ತನಕ ಹೂಡಿಕೆದಾರರ ಸಮಾವೇಶ, ರಾಜನಾಥ್ ಸಿಂಗ್ ಚಾಲನೆ. ಇಂದು ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯ, ಭಾರತಕ್ಕೆ ಸರಣಿ ಜಯದ ನಿರೀಕ್ಷೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾಲಮಿತಿಯಲ್ಲಿ ಯೋಜನೆ ಪೂರ್ಣ, ರೈಲ್ವೆ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ, ಕೇಂದ್ರ ಸಚಿವ ಸೋಮಣ್ಣ ಸೂಚನೆ. ಏರೋ ಇಂಡಿಯಾ ಶೋ, ಯಲಹಂಕ ವಾಯುನೆಲೆಯಲ್ಲಿ ನಾಳೆಯಿಂದ ಐದು ದಿನ ಏರ್ ಶೋ. ನಗರದಲ್ಲಿ ಸಂಚಾರ ಮಾರ್ಗ ಬದಲಾವಣೆ, ವಿದೇಶಿ ಗಣ್ಯರು ಸಹಸ್ರಾರು ಮಂದಿ ಬರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮ. ಮೆಟ್ರೋ ಪ್ರಯಾಣ ದರ ಶೇಕಡ ಐವತ್ತರವರೆಗೆ ಏರಿಕೆ, ಇಂದಿನಿಂದಲೇ ಪರಿಷ್ಕೃತ ದರ ಜಾರಿ. ತೊಗರಿ ಬೆಳೆಗಾರರಿಗೆ ಪ್ರೋತ್ಸಾಹ ಧನ, ಕ್ವಿಂಟಾಲ್ಗೆ ನಾನ್ನೂರ ಐವತ್ತು ರೂಪಾಯಿ ಘೋಷಣೆ, ಕೇಂದ್ರ ಸರ್ಕಾರ. ಹಾಕಿ, ಕರ್ನಾಟಕಕ್ಕೆ ಹ್ಯಾಟ್ರಿಕ್ ಗೆಲುವು.